ಮೆಂಬರ್ಶಿಪ್ ಅಭಿಯಾನ, ನೋಂದಣಿ ಅಭಿಯಾನ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಕೈ ಜೋಡಿಸಿ ಈ ಪಕ್ಷ ಸಂಘಟನೆಗೆ, ಪಕ್ಷ ಬಲವರ್ಧನೆಗೆ ಕೈ ಜೋಡಿಸಿದಕ್ಕೆ ಇಡೀ ಕಾರ್ಯಕ್ರಮ ಇಡೀ ಬೆಂಗಳೂರಿನ ಮೊದಲನೇ ಸ್ಥಾನದಲ್ಲಿ ಮಟ್ಟಕ್ಕೆ ಸುಮಾರು ನಮ್ಮ ರಮೇಶ್ ಗೌಡರು ಹೇಳ್ತಾ ಇದ್ರು ಯಾವಾಗಲೂ ದಾಸರಳ್ಳಿಯಿಂದ ಯಾವಾಗಲೂ ಉದಾಹರಣೆ ಕೊಡ್ತಾರೆ. ಸುಮಾರು 10,000 ಸೇರಿ ಮೆಂಬರ್ಶಿಪ್ ಅಭಿಯಾನ ಮಾಡಿದ್ರೆ ನಿಜವಾಗ್ಲೂ ದಾಸರಳ್ಳಿ ಗ್ರೇಟ್ ಅಂತ ನಮ್ಮ ಅಧ್ಯಕ್ಷರು ಯಾವಾಗಲೂ ಸಭೆಯಲ್ಲಿ ಹೇಳ್ತಾ ಇದ್ರು. ಅದಕ್ಕೆಲ್ಲ ಕಾರಣ ಇಲ್ಲಿರ್ತಕ್ಕಂಥ ನೀವು ಮುಖಂಡರು. ನಿಮ್ಮನ್ನ ನಿಜವಾಗ್ಲೂ ನಾವು ಮರೆಯೋಕ್ಕಾಗಲ್ಲ. ನಿಮ್ಮ ಶಕ್ತಿ ಇದ್ರೆ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡಕ್ ಸಾಧ್ಯ. ದಾಸರಳ್ಳಿ ಮತ್ತೊಮ್ಮೆ ಜೆಡಿಎಸ್ನ BBMP ಸದಸ್ಯರು ಮಾಡೋಕ್ಕೂ ಸಾಧ್ಯ ಮತ್ತು MLA ಆಗೋಕ್ಕೂ ಸಾಧ್ಯ. ನೀವು ಮನಸ್ಸು ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಇವತ್ತು ಸಭೆ ಕರೆದ್ರ ಉದ್ದೇಶ ಏನು, ನಿಖಿಲ್ ಕುಮಾರಸ್ವಾಮಿ ತಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅವರು ಏನು ಪ್ರವಾಸ ಮಾಡಿ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಒಳ್ಳೆ ಎಲ್ಲರೂ ಬಾಯಿ ಒಂಥರ ಒಳ್ಳೆ ಮಟ್ಟದಲ್ಲಿ ಜನ ಅವರಿಗೆ ಅದ್ಭುತವಾದ ಒಂದು ಸ್ವಾಗತವನ್ನು ಕೋರ್ತಾ ಇಡೀ ಎಲ್ಲೇ ಒಂದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋದ್ರು ಕೂಡ ಒಳ್ಳೊಳ್ಳೆ ಅವ್ರಿಗೆ ಒಳ್ಳೆ ಒಂದು ಜನ ಒಂದು ಬೆಂಬಲ ಇದೆ. ಆ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ದಾಸರಳ್ಳಿ ಕ್ಷೇತ್ರಕ್ಕೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ಬೇಕಾದ್ರೆ ನಾವೆಲ್ಲ ಅಪೂರ್ವದ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಇಡೀ ಬೆಂಗಳೂರಿಗೆ, ಇಡೀ ಕರ್ನಾಟಕ, ಇಡೀ ಬೆಂಗಳೂರಿಗೆ ನಾವು ಮೊದಲನೇ ಸ್ಥಾನದಲ್ಲಿ ಒಳ್ಳೆ ರೀತಿಯಲ್ಲಿ ಅವ್ರನ್ನ ಬರಮಾಡ್ಕೊಳ್ಬೇಕು. ಅದಕ್ಕೆ ನಿಮ್ಮೆಲ್ಲ ಬೆಂಬಲ. ಅದೇ ಒಂದು ಇವತ್ತು ಕರೆದ ಸಭೆ, ಪೂರ್ವ ಸಭೆ ಮತ್ತೆ ಪಕ್ಷ ಸಂಘಟನೆ. ಪಕ್ಷ ಸಂಘಟನೆ ಆಗ್ಬೇಕಂದ್ರೆ ಈಗ ಮೆಂಬರ್ಶಿಪ್ ಅಭಿಯಾನ ನಾವು ಪ್ರಾರಂಭ ಮಾಡ್ಬೇಕಾಗ್ತದೆ. ನಮ್ಮ ವಾರ್ಡ್ ಅಧ್ಯಕ್ಷರು ಜವಾಬ್ದಾರಿ ಜಾಸ್ತಿ ಇದೆ. ನಮ್ಮ ವಾರ್ಡ್ ಅಧ್ಯಕ್ಷರು ಏನು ಮುಂದಿನ ಡಿಸೆಂಬರ್ ಜನವರಿ ತಿಂಗಳಲ್ಲಿ ನಮ್ಮ ಸಿಟಿ ಅಧ್ಯಕ್ಷ ಹೇಳ್ತಾ ಇದ್ರು, ಜನವರಿ ಅಥವಾ ಡಿಸೆಂಬರ್ BBMP ಚುನಾವಣೆ ಆಗೇ ಆಗ್ತದೆ, ನೀವೆಲ್ಲ ರೆಡಿ ಆಗ್ರಿ ಅಂತ. ನಾನು ವಾರ್ಡ್ನ ಅಧ್ಯಕ್ಷರಿಗೆ ನಾನು ಹೇಳೋದಿಷ್ಟೇ, ಯಾವ ಮೀಸಲಾತಿ ಬರ್ತಾ ಅದು ಬೇರೆ ತಲೆ ಕೆಡ್ಸ್ಕೊಂಬೇಡ್ರಿ, ನಿಮ್ಗೆ ಒಳ್ಳೇದಾಗ್ತದೆ, ನೀವು ಕಷ್ಟ ಬಿದ್ದರೆ ಖಂಡಿತ ಒಳ್ಳೇದಾಗ್ತದೆ. ನಾವು ನಮ್ಮ ದಾಸರಳ್ಳಿ ಕ್ಷೇತ್ರದಿಂದ ಸುಮಾರು 1 ಲಕ್ಷ ಮೆಂಬರ್ಶಿಪ್ನ ಅಭಿಯಾನ ನಾವು ಮಾಡಬೇಕಾಗ್ತದೆ. 1 ಲಕ್ಷ ಅದೇನು ಸುಲಭನೇ. ಬೂತ್ ಮಟ್ಟದಲ್ಲಿ ಒಂದು ಬೂತ್ಗೆ 200 ಜನ ನಾವು ಮೆಂಬರ್ಶಿಪ್ನ ಮಾಡಿದ್ರೆ ನಾವು 1 ಲಕ್ಷ ಜನ ಮುಟ್ಬೋದು. ಅದು ನೀವು ಮನ್ಸು ಮಾಡಿದ್ರೆ ಮಾತ್ರ ಸಾಧ್ಯ. ಅದು ನಮ್ಮ ವಾರ್ಡ್ ಅಧ್ಯಕ್ಷರು ಮುಂದೆ BBMP ಚುನಾವಣೆಗೆ ಏನು ಜನತಾದಳ ಜನರೊಂದಿಗೆ, ಜನತಾದಳ ಜನರೊಂದಿಗೆ ಅನ್ನೋ ಮಟ್ಟದಲ್ಲಿ ನಾವು ಮನೆ ಮನೆಗೆ ಹೋಗಿ ಮೆಂಬರ್ಶಿಪ್ ಅಭಿಯಾನ ಪ್ರಾರಂಭ ಮೊಬೈಲ್ ಮೂಲಕ ಪ್ರಾರಂಭ ಮಾಡಿದ್ರೆ ನಾವು ಜನರೊಂದಿಗೆ ಇರ್ತೀವಿ. BBMP ಚುನಾವಣೆ ನಿಜವಾಗ್ಲೂ ಏನು ಕೆಲವು ಆಕಾಂಕ್ಷೆಗಳಿದ್ದೀರ, ಒಂದು ವಾರ್ಡಲ್ಲಿ ಕನಿಷ್ಠ 10,000 ಜನ ನಾವು ಮೆಂಬರ್ಶಿಪ್ ಮಾಡಲೇಬೇಕಾಗ್ತದೆ. ಯಾರು 10,000 ಜನ ಮೆಂಬರ್ಶಿಪ್ ಮಾಡ್ತಾ ಅವರು ಸಪ್ರೇಟ್ ವಾರ್ಡ್ ವೈಸ್ ಬಂದೇ ಬರ್ತಾರೆ ಲಿಸ್ಟು. ನಾವು ಅಧ್ಯಕ್ಷರು ಕೇಳ್ಬೋದು, ನಮ್ಗೆ ಇಂಥವ್ರಿಗೆ BBMP ಚುನಾವಣೆ ಟಿಕೆಟ್ ಕೊಡಿ ಅಂತ, ಗ್ರೇಟರ್ ಬೆಂಗಳೂರು ಚುನಾವಣೆ ಟಿಕೆಟ್ ಕೊಡಿ ಅಂತ ಕೇಳ್ಬೋದು. ನಾವು ಕೆಲಸ ಮಾಡಿರ್ತೀವಿ, 10,000 ಜನ ಮೆಂಬರ್ಶಿಪ್ ಮಾಡಿರ್ತೀವಿ, ಆ ಒಂದು ಆಧಾರದ ಮೇಲೆ ನಾವು ಟಿಕೆಟ್ ಕೇಳ್ಬೋದು. ನಾವು ಮೆಂಬರ್ಶಿಪ್ ಮಾಡಿದ್ಮೇಲೆ ನಮ್ ಟಿಕೆಟ್ ಕೊಡಿ ಅಂದ್ರೆ ನಾವು ಕೂಡ ದೊಡ್ಡವ್ರ ಹತ್ರ ಮಾತಾಡೋದು ಕಷ್ಟ ಆಗ್ತದೆ. ನಮ್ಮ ಸಿಟಿ ಅಧ್ಯಕ್ಷರು ನಮ್ಮ ಶೈಲಜಾ ಮೇಡಮ್ ಇರ್ತಾರೆ, ಅವ್ರ ಹತ್ರ ಒತ್ತಡ ಹಾಕಿ ನಾವು ಇಂಥವ್ರು 10,000 ಜನ ಮೆಂಬರ್ಶಿಪ್ ಮಾಡಿಸಿದ್ದಾರೆ, ಇಂಥವ್ರು ಟಿಕೆಟ್ ಕೊಡಿ ಅಂತ ನಾವು ನಿಮ್ಮ ಎದೆ ತಟ್ಕೊಂಡು ನಾವು ನಮ್ಮ ಅಧ್ಯಕ್ಷ ಹತ್ರ, ನಮ್ಮ ನಾಯಕರ ಹತ್ರ ನಾವು ಮಾತಾಡ್ಬೋದು ನಿಮ್ಮ ಪರವಾಗಿ. ಕೆಲವರು BBMP ಆಕಾಂಕ್ಷಿಗಳಿದ್ದೀರಾ, ಏನ್ ಮಾತಾಡ್ತಾರೆ, ನೆಗೆಟಿವ್ ಮಾತಾಡ್ತೀರಾ. ನೋಡೋಣ ಯಾವ್ದು ಮೈಸೂರು ಮೀಸಲಾತಿ ಆಗ್ತದೋ, ಯಾವ ಕ್ಯಾಟಗರಿ ಇರ್ತದೆ, ನಮ್ಗೆ ಟಿಕೆಟ್ ಕೊಡ್ತಾ ಅದು ಬೇಡ. ಪಕ್ಷ ಸಂಘಟನೆ ಮಾಡಿ ಖಂಡಿತ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಕನಿಷ್ಠ ಗುರಿ ಇಟ್ಕೊಬೇಕು. ಬೂತ್ ಮಟ್ಟದಲ್ಲಿ 200 ಜನಕ್ಕೆ ಮೊಬೈಲ್ ಮೂಲಕ 200 ಜನಕ್ಕೆ ಮೆಂಬರ್ಶಿಪ್ ಮಾಡುವಂತ ಕೆಲಸ ಮಾಡಿ ಇಡೀ ಬೆಂಗಳೂರು ನಮ್ದು ಒಂದೇ ಸ್ಥಾನದಲ್ಲಿ ಇರ್ಬೇಕು. ಅದು ನಿಮ್ಮಿಂದ ಮಾತ್ರ ಸಾಧ್ಯ. ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರು ಮನ್ಸು ಮಾಡಿದ್ರೆ ಆದ್ರೆ 1 ಲಕ್ಷ ಜಾಸ್ತಿನೇ ಮಾಡ್ಬೋದು. ಆ ಕೆಲಸ ಮಾಡಿದ್ರೆ ಆ ಕೆಲಸ ಮಾಡ್ತೀರಾ. ಈಗಾಗಲೇ ನಿಖಿಲ್ ಅವರು ಮಾತಾಡಿದ್ರು, ನಮ್ಮ ರಮೇಶ್ ಕೊಟ್ರು ಫೋನ್ ಮಾತಾಡ್ಕೊಟ್ರು. ಮುಂದಿನ ಒಂದು 2-3 ದಿವಸದಲ್ಲಿ ನಾವು ಡೇಟ್ ತಿಳಿಸ್ತೀವಿ ಅಂತ. ನಾವು ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಮಾಡೋದ್ರ ಮೂಲಕ ಇಡೀ ಬೆಂಗಳೂರಿಗೆ ಗೊತ್ತಾಗಬೇಕು ನಮ್ಮ ಜೆಡಿಎಸ್ ಪಕ್ಷ ಏನು. ಕೆಲವರೆಲ್ಲ ಮಾತಾಡ್ತಾ ಇದ್ರು ಹಿಂದೆ, ಜೆಡಿಎಸ್ ಪಕ್ಷ ಎಲ್ಲಿದೆ, ದೇವೇಗೌಡರ ವಯಸ್ಸಾಯ್ತು, ಕುಮಾರಸ್ವಾಮಿ ಆರೋಗ್ಯ ಸರಿ ಇಲ್ಲ ಅಂತ. ಇವತ್ತು ನಿಖಿಲ್ ಕುಮಾರಸ್ವಾಮಿ ರಾಜ್ಯಾದ್ಯಂತ ಪ್ರವಾಸ ಮಾಡಿದ ಮೇಲೆ ಯಾರು ಬಾಯಿ ಬಟ್ಟಿಟ್ಕೊಂಡಿದ್ದಾರೆ, ಎಲ್ಲ ಯಾರು ಮಾತಾಡ್ತಾ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ. ಅವರ ಕೋಲಾರಕ್ಕೆ ಹೋಗ್ತಾರೆ, ತೆಲುಗಲ್ಲಿ ಮಾತಾಡ್ತಾರೆ, మంచి బాగా మాట్లాడతారు తెలుగులో, మాకు ఖుషి మాట్లాడి చూస్తే. దాని నుంచి ఈ దాసరిలో తెలుగే ಬರ್ತದೆ. ಈ ದಾಸರಳ್ಳಿ ಏನ್ ನಮ್ಮ ಪಕ್ಷದ ಮುಖಂಡರು ವೇದಿಕೆ ಮೇಲೆ ಇದ್ದೀರಲ್ಲ, ನಾವೆಲ್ಲ ಒಂದು ಪಣ ತೋರೋಣ. ಇಡೀ ಬೆಂಗಳೂರಿಗೆ ಏನು ದಾಸರಳ್ಳಿ ಎಲ್ಲಿದೆ ಅಂತ ಗೊತ್ತಾಗ ಜನತಾದಳದ ಒಂದು ಇದು ವಿಧಾನಸೌಧಕ್ಕೆ ಮುಟ್ಬೇಕು. ಆ ಮಟ್ಟದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾಗ್ತದೆ. ಸುಮಾರು 1,000 ಜನ, 1,000 ಬೈಕ್ ರ್ಯಾಲಿ ಮೂಲಕ ಅವರು ಕರೆತರುವಂಥದ್ದು ಕಾರ್ಯಕ್ರಮ ಮಾಡೋಣ. ನಾವೆಲ್ಲ ಮುಖಂಡರು ಚರ್ಚೆ ಮಾಡೋಣ, ಯಾವ ರೀತಿ ನಾವು ಕಾರ್ಯಕ್ರಮ ಮಾಡಬೇಕು. ನಾವು ಕೋಲಾರದಲ್ಲಿ ಅವ್ರಿಗೆ ಕುರಿ ಕೊಟ್ಟರು, ಕುರುಬ ಸಮುದಾಯವರು ನಿಖಿಲ್ ಕುಮಾರ್ ಕುರಿ ಕೊಡೋದ್ರ ಮೂಲಕ, ಕರಿ ಕಂಬಳಿ ಕೊಡೋದ್ರ ಮೂಲಕ ಅವರಿಗೆ ಸ್ವಾಗತ ಮಾಡಿದ್ರು. ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಅವರಿಗೆ ಒಂದು ಸ್ವಾಗತ. ಒಳ್ಳೊಳ್ಳೆ ಅಭಿಮಾನಿಗಳು ಕುಮಾರಸ್ವಾಮಿ ದೇವೇಗೌಡರು ಯಾವ ಹಾದಿಯಲ್ಲಿ ಹೋಗ್ತಾರೋ ಅದಕ್ಕಿಂತ ಹೆಚ್ಚಾಗಿ ಇವರು ಅಭಿಮಾನಿಗಳು ಜಾಸ್ತಿ ಆಗ್ಬಿಡ್ಬೇಕು ಈ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಆ ನಿಟ್ಟಿನಲ್ಲಿ ಆ ಒಂದು ಉದ್ದೇಶದಿಂದ ಈ ಒಂದು ಪೂರ್ವ ಸಹಕಾರ ಕರೆದಿರೋದು. ಜೊತೆಗೆ BBMP ಚುನಾವಣೆ ಗಮನ ಇಟ್ಕೊಂಡು ನಮ್ಮ ವಾರ್ಡ್ ವೇದಿಕೆಯಲ್ಲಿ ಇರ್ತಕ್ಕಂಥ ವಾರ್ಡ್ ಅಧ್ಯಕ್ಷರು ಇವತ್ತಿಂದ ನಾಳೆಯಿಂದಲೇ ಒಂದು ಮೆಂಬರ್ಶಿಪ್ ಅಭಿಯಾನ ಮಾಡ್ಲಿಕ್ಕೆ ಹುಡುಗರನ್ನ ತಯಾರು ಮಾಡಿ. ಕೆಲವು ಮೊಬೈಲಲ್ಲಿ ಯಾವ ರೀತಿ ಆಪರೇಟ್ ಮಾಡೋದು ಗೊತ್ತಾಗಲ್ಲ, ಒಂದಿಬ್ಬರು ಮೂರು ಹುಡುಗರು ಇಟ್ಕೊಂಡು ಆಪರೇಟ್ ಮಾಡಿ ನಮ್ಮ ಮೆಂಬರ್ಶಿಪ್ ಅಭಿಯಾನ ಮಾಡ್ಬೋದು ಅಂತ ಹೇಳ್ತಾ, ಮತ್ತೆ ವಾರ್ಡ್ ಮಟ್ಟದಲ್ಲಿ ಇನ್ನು ಮುಂದೆ ವಾರ್ಡ್ ಮಟ್ಟದಲ್ಲಿ ನಾವು ವಾರ್ಡ್ ಅಧ್ಯಕ್ಷ ಏನು ಭರತ್ ಗುಂಡಪ್ಪನವರು ಚಿಕ್ಕಸಂದ್ರ ವಾರ್ಡ್ನ ಅಧ್ಯಕ್ಷರು ಈ ಒಂದು ಭಾಗದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ನಾವು ವಾರ್ಡ್ ಮಟ್ಟದಲ್ಲಿ ಒಂದು ಸಭೆಗಳು ಮಾಡ್ಕೊಳ್ಳೋಣ, ಅಲ್ಲೇ ಮೆಂಬರ್ಶಿಪ್ ಪ್ರಾರಂಭ ಮಾಡೋಣ, ಆವಾಗ ಪಕ್ಷ ಸಂಘಟನೆ ಆಗ್ತದೆ. ನಾವು ಜನರೊಂದಿಗೆ ಜನತಾದಳ ಅದಕ್ಕೆ ಅರ್ಥ ಬರ್ತದೆ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾವು ಪಕ್ಷದ ಮುಖಂಡರು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಜೆಡಿಎಸ್.